Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕೈಪಾಳಯದ ನವೆಂಬರ್ ಕ್ರಾಂತಿಯ ಚೆಂಡು ದೆಹಲಿಯ ಅಂಗಳಕ್ಕೆ ಹಾರೋದು ಬಹುತೇಕ ಖಚಿತ ಆಗಿದೆ. ದಿನಕ್ಕೊಂದು ರೋಚಕ ಬೆಳವಣಿಗೆ ನಡುವೆ ಸಿಎಂ ಸಿದ್ದರಾಮಯ್ಯ ಆಡಿರುವ ಮಾತು ಭಾರೀ ಸಂಚಲನಕ್ಕೆ ಕಾರಣ ಆಗಿದೆ. ಇಷ್ಟು ದಿನ ನಾನೇ ಪೂರ್ಣಾವಧಿ ಸಿಎಂ ಅಂತ ಇದ್ದಂತಹ ಸಿದ್ದರಾಮಯ್ಯ ಅವರ ಮಾತಿನ ಧಾಟಿ ಬದಲಾಗಿರೋದು ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ.
ನವೆಂಬರ್ 2, 2023, 5 ವರ್ಷ ನಾನೇ ಸಿಎಂ ಆಗಿರ್ತೀನಿ.
5 ವರ್ಷ ನಮ್ಮದೇ ಸರ್ಕಾರ ಇರ್ತದೆ. ನಾನೇ ಈಗ ಮುಖ್ಯಮಂತ್ರಿ, ನಾನೇ ಮುಂದುವರಿತೀನಿ.
ಜುಲೈ 7, 2025, 5 ವರ್ಷ ನಾನೇ ಸಿಎಂ, ನಿಂಗ್ಯಾಕೆ ಅನುಮಾನ?
ಹೌದು, ನಾನೇ. ನಿನ್ಗೆ ಯಾಕೆ ಅನುಮಾನ ಬಂದಿದೆ?
ಅಕ್ಟೋಬರ್ 1, 2025, ಉಳಿದ 2.5 ವರ್ಷ ನಾನೇ ಸಿಎಂ.
ಇನ್ನೂ 2 ವರ್ಷ ಇರ್ತೀನಿ.
ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಎಂದ ಸಿದ್ದರಾಮಯ್ಯ.
ಸರ್, ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಈ 4 ಹೇಳಿಕೆ ಸಾಕು ಸಿದ್ದರಾಮಯ್ಯರ ಮಾತಿನ ಧಾಟಿ ಹೇಗೆಲ್ಲ ಬದಲಾಗಿದೆ ಅನ್ನೋದನ್ನ ಹೇಳಲು. ನವೆಂಬರ್ 20ಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ತುಂಬ್ತಿರೋವಾಗ್ಲೇ ಇದೇ ನವೆಂಬರ್ ಕ್ರಾಂತಿಯ ಕಿಚ್ಚು ಇದೀಗ ಹೈಕಮಾಂಡ್ ಅಂಗಳಕ್ಕೆ ಹಾರೋದು ಬಹುತೇಕ ಖಚಿತವಾಗಿದೆ. ಯಾಕಂದ್ರೆ ನಿನ್ನೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ 5 ವರ್ಷ ನೀವೇ ಸಿಎಂ ಆಗಿರ್ತೀರಾ ಅನ್ನೋ ಪ್ರಶ್ನೆಗೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅಂತಷ್ಟೇ ಹೇಳಿದ್ದಾರೆ.
ಸರ್, ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್. 5 ವರ್ಷ ನೀವೇ ಇರ್ತೀರಾ ಸರ್? 5 ವರ್ಷ 5 ವರ್ಷ.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಹೈಕಮಾಂಡ್ ಮೇಲೆ ಇಬ್ಬರ ಭಾರ, ನೂರಾರು ಲೆಕ್ಕಾಚಾರ. ಸಿದ್ದರಾಮಯ್ಯನವರ ಪಾಲಿಗೂ ಡಿಕೆ ಪಾಲಿಗೂ ಆಶಾಕಿರಣವಾಗಿರೋದು ದೆಹಲಿಯ ಹೈಕಮಾಂಡ್. ಹೇಳಿ ಕೇಳಿ ಸಿದ್ದರಾಮಯ್ಯ ಪವರ್ಫುಲ್ ಲೀಡರ್. ಸಿದ್ದರಾಮಯ್ಯಗಿರೋ ಏಕೈಕ ನಂಬಿಕೆ ರಾಹುಲ್ ಗಾಂಧಿ. ಅಹಿಂದ ನಾಯಕತ್ವವನ್ನ ಕಾಂಗ್ರೆಸ್ ಶಕ್ತಿಯಾಗಿ ಮಾರ್ಪಾಟು ಮಾಡಿರೋ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅಹಿಂದಕ್ಕೆ ವಿರುದ್ಧವಾಗಿ ನಿರ್ಧಾರ ಕೈಗೊಳ್ಳೋದಿಲ್ಲ ಅಂತ ನಂಬಿದ್ದಾರೆ. ಇದೇ ಕಾರಣಕ್ಕೆ ಯತೀಂದ್ರ ಉರುಳಿಸಿರೋ ಅಹಿಂದ ನಾಯಕತ್ವದ ದಾಳ ದೆಹಲಿ ಮಟ್ಟದಲ್ಲೂ ವರ್ಕ್ ಆಗಬಹುದು ಅನ್ನೋದು ಸಿದ್ದರಾಮಯ್ಯ ಟೀಮ್ ಲೆಕ್ಕಾಚಾರ. ಬಿಹಾರ್ ಚುನಾವಣೆ ಫಲಿತಾಂಶದ ಮೇಲೆ ನಿಂತಿದೆ ಅದಲು ಬದಲು ಆಟ. ಅಸಲಿಗೆ ರಾಜ್ಯದಲ್ಲಿ ನಡೀತಿರೋ ನವೆಂಬರ್ ಕ್ರಾಂತಿಯ ಸುತ್ತಲಿನ ಎಲ್ಲಾ ಬೆಳವಣಿಗೆಗಳು ಬಿಹಾರ್ ಚುನಾವಣೆಯ ಫಲಿತಾಂಶದ ಮೇಲೆ ನಿಂತಿವೆ. ಅಕಸ್ಮಾತ್ ಬಿಹಾರ್ ಚುನಾವಣೆ ಫಲಿತಾಂಶದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾದ್ರೆ ಸಿದ್ದರಾಮಯ್ಯನವರ ಕುರ್ಚಿಗೂ ಯಾವುದೇ ಸಂಕಷ್ಟ ಬಾರದು. ಇದನ್ನೇ ಗಟ್ಟಿಯಾಗಿ ನಂಬಿರೋ ಸಿದ್ದರಾಮಯ್ಯ ನವೆಂಬರ್ 15ರ ಬಳಿಕ 3 ದಿನ ದೆಹಲಿಯಲ್ಲಿ ಠಿಕಾಣಿ ಹೂಡಲಿದ್ದಾರೆ. ಸಚಿವ ಸಂಪುಟ ಪುನಾರಚನೆಗೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಒಪ್ಪಿಗೆ ಪಡೆದುಕೊಂಡು ಹೊಸ ವೇಗ, ಹೊಸ ಮುಖ, ಹೊಸ ತಂಡದೊಂದಿಗೆ ಸರ್ಕಾರವನ್ನ ಮುನ್ನಡೆಸಬೇಕು ಅನ್ನೋ ಇರಾದೆ ಸಿದ್ದರಾಮಯ್ಯನವರದು. ಇದಕ್ಕಾಗಿ ಸಿದ್ದರಾಮಯ್ಯ ಸಂಪುಟ ಪುನಾರಚನೆಯ ಬಗ್ಗೆನೇ ಹೆಚ್ಚು ಮುತುವರ್ಜಿ ವಹಿಸಿದ್ದಾರೆ. ಹೈಕಮಾಂಡ್ ಏನಾದ್ರೂ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಕೊಟ್ರೆ ಸಿಎಂ ಬದಲಾವಣೆ ಇಲ್ಲ, ನಾಯಕತ್ವ ಬದಲಾವಣೆ ಇಲ್ಲ ಅನ್ನೋ ಸಂದೇಶ ರವಾನೆಯಾಗುತ್ತೆ ಅನ್ನೋದು ಸಿದ್ದರಾಮಯ್ಯನವರ ಪಕ್ಕಾ ಪ್ಲಾನ್. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಎದೆಯೊಳಗೆ ಬೆಂಕಿ ಇಟ್ಕೊಂಡು ಕಾಯ್ತಿರೋ DK Shivakumar ಕೈ ಕಟ್ಟಿ ಕೂರ್ತಾರ? ಖಂಡಿತ ಇಲ್ಲ. ಅದಕ್ಕಾಗಿ DK Shivakumar ಕೂಡ ತಮ್ಮದೇ plan A, plan B, plan ಸಿಗಳನ್ನ ready ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯಗೆ ಹೇಗೆ ರಾಹುಲ್ ಗಾಂಧಿ ಅಭಯ ಇದೆಯೋ ಹಾಗೆ ಅದೇ ರಾಹುಲ್ ಗಾಂಧಿಯ ಕೃಪಾ ಕಟಾಕ್ಷ ಕೂಡ ತನಗೆ ವರದಾನವಾಗಬಹುದು ಅನ್ನೋದು DK Shivakumar ಆಲೋಚನೆ. ಹೀಗಾಗಿ ಮೊನ್ನೆ ದೆಹಲಿಗೆ ಹೋಗಿದ್ದ ಡಿಕೆ ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯವಾಗದೆ ಮರಳಿದ್ದಾರೆ. ಇದೇ ವೇಳೆ ಸಿಎಂ ಹೇಳಿಕೆಗೆ ಪ್ರತಿಕ್ರಿಯಿಸಿರೋ ಡಿಕೆ, ಅವರೇ ಹೇಳಿದ್ಮೇಲೆ ಇನ್ನೇನಿದೆ, ಅವ್ರು ಹೇಗೆ ಹೇಳ್ತಾರೋ ಹಾಗೆ ನಡ್ಕೊಳ್ತೀವಿ ಅಂದಿದ್ದಾರೆ.
ಸರ್, ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್? 5 ವರ್ಷ ನೀವೇ ಇರ್ತೀರಾ ಸರ್? 5 ವರ್ಷ, 5 ವರ್ಷ.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಸಿಎಂ ಹೇಳಿದ್ಮೇಲೆ ಇನ್ನೇನಿದೆ? ಅವ್ರು ಹೆಂಗ್ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ. ಸಿಎಂ ಹೇಳಿದ್ಮೇಲೆ ಇನ್ನೇನಿದೆ? ಅವ್ರು ಹೆಂಗ್ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ.
ಹೀಗೆ ಹೇಳಿರೋ ಡಿಸಿಎಂ ನವೆಂಬರ್ನಲ್ಲಿ ಮತ್ತೆ ದೆಹಲಿಗೆ ತೆರಳಲು ಮುಂದಾಗಿದ್ದಾರೆ. ಅಂದಹಾಗೆ ನವೆಂಬರ್ 11ಕ್ಕೆ ಬಿಹಾರದ ಎರಡನೇ ಹಂತದ ಚುನಾವಣೆ ಮುಕ್ತಾಯವಾಗುತ್ತೆ. ಅದೇ ದಿನ ದೆಹಲಿಗೆ ಹಾರಲು ಸಿದ್ಧತೆ ನಡೆಸಿರೋ DK Shivakumar ರಾಹುಲ್ ಗಾಂಧಿ ಜೊತೆ 1-to-1 ಮಾತುಕತೆಗೆ ಸಮಯಾವಕಾಶ ಕೇಳಿದ್ದಾರೆ. ರಾಹುಲ್ ಭೇಟಿಗೆ ಅವಕಾಶ ಸಿಕ್ಕಿದ್ರೆ ಮುಂದಿನ ನಾಯಕತ್ವದ ವಿಚಾರ, 2028ರ ಚುನಾವಣೆಯ ಲೀಡರ್ಶಿಪ್, 2029ರ ಲೋಕಸಭಾ ಚುನಾವಣೆಯ ಪೂರ್ವ ತಯಾರಿ ಸೇರಿದಂತೆ ಸಕಲ ಸಂಭಾವ್ಯತೆಗಳ ಬಗ್ಗೆ DK Shivakumar ರಾಹುಲ್ಗೆ ಮನವರಿಕೆ ಮಾಡಿಕೊಡೋ ಯತ್ನದಲ್ಲಿದ್ದಾರೆ. 2028ರ ಚುನಾವಣೆಗೆ ತನ್ನ ನಾಯಕತ್ವ ಯಾಕೆ ಅಗತ್ಯತೆ ಇದೆ ಅನ್ನೋದನ್ನು ಮತ್ತಷ್ಟು ಮನವರಿಕೆ ಮಾಡಿಕೊಡ್ಬಹುದು. ಸದ್ಯ ಡಿಕೆಗೆ ದೈವಾನುಗ್ರಹದ ಜೊತೆಗೆ ಸಿಗಬೇಕಾಗಿರೋದು ಹೈಕಮಾಂಡ್ ಅನುಗ್ರಹ. ಹೀಗಾಗಿ ಇಷ್ಟು ದಿನ ದೈವ ದೇವರುಗಳ ಮುಂದೆ ಪ್ರಾರ್ಥನೆಯಲ್ಲಿ ತೊಡಗಿದ್ದ ಡಿಕೆ ನವೆಂಬರ್ ಎರಡನೇ ವಾರದ ಬಳಿಕ ಹೈಕಮಾಂಡ್ ಮುಂದೆ ಪ್ರಾರ್ಥಿಸೋದು ಬಹುತೇಕ ನಿಶ್ಚಿತ. ಪ್ರಸನ್ನ ಗಾಂವ್ಕರ್, TV9, Bengaluru.
ಕೆಲ ಸಚಿವರ ಜೊತೆ ಇವತ್ತು ಸಿದ್ದರಾಮಯ್ಯ ಮೀಟಿಂಗ್ ನಡೆಸಲಿದ್ದು, ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಸಿಎಂ ಕಸರತ್ತು ನಡೆಸ್ತಾ ಇದ್ದಾರೆ. ಹಲವು ವಿಷಯಗಳ ಕುರಿತು ಚರ್ಚಿಸಲಿದ್ದಾರೆ ಸಿದ್ದರಾಮಯ್ಯ. ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆಯ ನೆಪದಲ್ಲಿ ಸಚಿವರ ಜೊತೆ ಚರ್ಚೆಗೆ ಮುಂದಾಗಿದ್ದಾರೆ ಸಿದ್ದರಾಮಯ್ಯ. ರಾಜ್ಯದಲ್ಲಾಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಯ ಕುರಿತು, ಸಂಪುಟ ವಿಸ್ತರಣೆಯ ಬಗ್ಗೆ ಬಹಳ ದೊಡ್ಡ ಚರ್ಚೆಯಾಗ್ತಾ ಇದೆ, ನಾಯಕತ್ವ ಬದಲಾವಣೆಯ ಚರ್ಚೆಯಾಗ್ತಾ ಇದೆ. ಇದೆಲ್ಲಕ್ಕೂ ಸಂಬಂಧಪಟ್ಟಂತೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಸಿಎಂ ಕಸರತ್ತು ನಡೆಸಿದ್ದಾರೆ. ಹಲವಾರು ವಿಚಾರಗಳ ಕುರಿತು ಸಚಿವರುಗಳ ಜೊತೆ ಸಿದ್ದರಾಮಯ್ಯ ಚರ್ಚೆಯನ್ನು ನಡೆಸಲಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆಯ ನೆಪದಲ್ಲಿ ಈ ಮೀಟಿಂಗ್ ಅನ್ನ ಆಯೋಜನೆ ಮಾಡಲಾಗಿದೆ. ಆದರೆ ಈ ಮೀಟಿಂಗ್ನಲ್ಲಾಗುವ ಚರ್ಚೆ ಯಾವೆಲ್ಲ ವಿಷಯಗಳ ಬಗ್ಗೆ ನಡೆಯುತ್ತೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ.
ಹೈಕಮಾಂಡ್ ನಿರ್ಧರಿಸಿದ್ರೆ 5 ವರ್ಷ ನಾನೇ ಸಿಎಂ ಅಂತ ಒಂದು ಕಡೆ ಹೇಳ್ತಿದ್ದಾರೆ. ಮತ್ತೊಂದೆಡೆ ಡಿಸಿಎಂ ದೆಹಲಿಗೆ ಪ್ರಯಾಣ ಬೆಳೆಸಿ ಬಂದಿದ್ದಾಯಿತು. ಇದೆಲ್ಲದರ ಬೆನ್ನಲ್ಲೇ ನಾಯಕತ್ವ ಬದಲಾವಣೆಯಾದ್ರೆ ಯಾರಾಗಬಹುದು ಅನ್ನೋದಕ್ಕೆ ಸಾಕಷ್ಟು ಹೆಸರುಗಳು ಪ್ರತಿದಿನ ಒಂದೊಂದು ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಇದೆಲ್ಲದರ ಮಧ್ಯೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಸಿಎಂ ಮುಂದಾಗಿದ್ದಾರೆ.